Hold me close till I get up. Time is barely on our side. I don't wanna waste what's left. The storms we chase are leading
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರನಾಯಕ, ನಿಮ್ಮ ಹಂಪಿ ಹುಡುಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಾವು ಇವತ್ತು ಹಂಪಿ ವಿರೂಪಾಕ್ಷೇಶ್ವರ ಜಾತ್ರೆಗೆ ಬಂದಿದ್ದೀವಿ. ನಮ್ಮ ಭಾಗದಲ್ಲಿ ನಿಜಕ್ಕೂ ದೊಡ್ಡ ಜಾತ್ರೆ ಅಂದ್ರೆ ಅದು ಹಂಪಿಯ ಪಂಪ ವಿರೂಪಾಕ್ಷೇಶ್ವರ ಜಾತ್ರೆ. ಯಾಕಂದ್ರೆ ಇಡೀ ದಕ್ಷಿಣ ಭಾರತಕ್ಕೆ ಅಧಿದೈವನಾಗಿ ನಮ್ಮನ್ನ ಅರಸಿದಂತವನು ಈ ವಿರೂಪಾಕ್ಷ. ಇವತ್ತು ದವನದ ಹುಣ್ಣಿಮೆ. ಇವತ್ತು ನಮ್ಮ ಭಾಗದಲ್ಲೆಲ್ಲ ಸಾಕಷ್ಟು ಜನಕ್ಕೆ ಹಂಪಿ ಹುಣ್ಣಿಮೆ ಅಂದ್ರೆ ಮಾತ್ರ ಗೊತ್ತಾಗೋದು. ಹಾಗೆ ಇನ್ನೊಂದು ವಿಶೇಷ ಅಂದ್ರೆ ಯುಗಾದಿಗೆ ನಾವು ಮತ್ತೊಮ್ಮೆ ಬೇವನ್ನ ತಯಾರು ಮಾಡ್ತೀವಿ. ಹಾಗೆ ಇನ್ನೊಂದು ಸಾರಿ ಮಾಡ್ತೀವಿ, ಅದು ಯಾವಾಗಂದ್ರೆ ಹಂಪಿ ಹುಣ್ಣಿಮೆ ದಿನ. ವರ್ಷಕ್ಕೆ 2 ಬಾರಿ ನಾವು ಬೇವನ್ನ ಮಾಡಿ ಅದನ್ನ ಹಂಚಿ ಜನರಿಗೆ ಶುಭ ಕೋರ್ತೀವಿ. ಹಾಗೆ ಇವತ್ತು ಹಂಪಿ ಹುಣ್ಣಿಮೆಗೆ ಯಾಕಷ್ಟು ಮಹತ್ವ ಅಂತಂದ್ರೆ ಇಡೀ ದಕ್ಷಿಣ ಭಾರತಕ್ಕೆ 14ನೇ ಶತಮಾನದಲ್ಲಿ ಏನು ಇಡೀ ಅಖಂಡ ದಕ್ಷಿಣ ಭಾರತವನ್ನೇನು ವಿಜಯನಗರ ಅರಸರು ಆಳ್ತಾರೆ, ಅವರಿಗೆ ಒಡೆಯ ಆಗಿದ್ದವನು ಈ ವಿರೂಪಾಕ್ಷ. ಹಾಗಾಗಿ ನಮ್ಗೆ ಬಹಳಷ್ಟು ಚಾರಿತ್ರಿಕವಾಗಿ ಮತ್ತು ಇವತ್ತಿಗೂ ಕೂಡ ವಿರೂಪಾಕ್ಷ ನಮ್ಗೆಲ್ರಿಗೂ ಅಧಿದೈವನಾಗಿ ಇವತ್ತಿಗೂ ಪೂಜೆ ಕೊಡ್ತಾ ಇದ್ದಾನೆ. ಬನ್ನಿ, ಇವತ್ತು ಜಾತ್ರೆ ಇದೆ, ನೋಡೋಣ. ಸ್ನೇಹಿತರೆ, ನಾವು ಈಗ ವಿರೂಪಾಪುರ ಗಡ್ಡೆಯಲ್ಲಿ ಇದೀವಿ. ನಾವು ಕಳೆದ ಬಾರಿ ನೀರ್ ಕಮ್ಮಿ ಇದ್ವು, ಹಾಗಾಗ್ಬಿಟ್ಟು ನಾವು ಇದನ್ನ ದಾಟ್ಕೊಂಡು ಹೋಗಿದ್ವಿ. ಆದ್ರೆ ಈ ಬಾರಿ ಇನ್ನೂ ಕೂಡ ಮೊನ್ನೆ ತಾನೇ ಮಳೆ ಆಯ್ತು, ಆ ನೀರು ಜಾಸ್ತಿ ಬಂದಿದೆ. ಬಹುಶಃ ನಡುವರೆಗೂ ಆಗುತ್ತೆ. ಇನ್ಯಾಕ್ ತಡ, ಹೋಗೋಣ ಬನ್ನಿ. ಈಗ ನೀವು ನೋಡ್ತಾ ಇದ್ರಲ್ಲ, ಹಂಪಿಯ ಚಂದ್ರಮೌಳೇಶ್ವರ ತೇರಿದು. ಈಗಾಗ್ಲೇ ವಿರೂಪಾಕ್ಷ ದೇವರ ತೇರು ಹೋಯ್ತು. ಈಗ ನೀವು ನೋಡ್ತಿರುವಂತದ್ದು ಚಂದ್ರಮೌಳೇಶ್ವರ. ಇದು ಎರಡನೇ ತೇರಾಗಿದೆ ಸ್ನೇಹಿತರೆ. ಚಂದ್ರಮೌಳೇಶ್ವರ, ಯಾಕಂದ್ರೆ ಚಂದ್ರಮೌಳೇಶ್ವರ ಒಳ್ಳೆ ಆ ಕಡೆ ಇದೆ. ಜೈ ವಿರೂಪಾಕ್ಷ, ಜೈ ವಿರೂಪಾಕ್ಷ. ನೀವು ನೋಡ್ತಾ ಇದ್ರಲ್ಲ, ಎಷ್ಟು ಜನ ಈ ಜಾತ್ರೆಗೆ ಬಂದಿದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ ಇದು ಅತಿ ಪುರಾತನವಾದಂತಹ ಜಾತ್ರೆ, ವಿರೂಪಾಕ್ಷನ ಜಾತ್ರೆ. ಸುಮಾರು 800 ವರ್ಷಗಳ ಇತಿಹಾಸ ಇರುವಂತಹ ಈ ಸ್ಥಳಕ್ಕೆ ಸಾಕಷ್ಟು ಜನ ಭಕ್ತರಿದ್ದಾರೆ. ಬಹಳ ಜನಕ್ಕೆ ಮನೆ ದೇವರು ಈ ವಿರೂಪಾಕ್ಷ. ಯಾವ್ದು ತಪ್ಪಿದ್ರು ಕೂಡ ಈ ದೇವರ ಜಾತ್ರೆಯನ್ನು ಯಾರು ತಪ್ಸಲ್ಲ. ಅದಕ್ಕೆ ಈ ಜನಸಾಗರದ ಸಾಕ್ಷಿ. ಇನ್ನು ಕೂಡ ನಮ್ಮ ಜನ ಸಾಕಷ್ಟು ಜನ ಈ ಜಾತ್ರೆಗೆ ಬರ್ಬೇಕು. ಯಾಕಂದ್ರೆ ನಮ್ಮ ಮೂಲ ಅಧಿದೈವ ವಿರೂಪಾಕ್ಷ. ಆತನನ್ನ ಎಲ್ಲರೂ ಆರಾಧನೆ ಮಾಡ್ಕೊಂಡ ಮುಖಾಂತರ ಆತನನ್ನ ಪ್ರತಿ ವರ್ಷ ಕೂಡ ನಾವು ಮೆರೆಸ್ತಕ್ಕಂಥ ಕೆಲಸ ಆಗ್ಲಿ ಅಂತ ಹೇಳ್ತಿದ್ರಿ. ನೋಡ್ತಾ ಇರೋದು ಎಷ್ಟೆಲ್ಲ ಸಾಗರ ಬಂದಿದೆ, ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಎರಡು ತೇರುಗಳು ಕೂಡ ಎದುರಿಗಿರ್ತಕ್ಕಂಥ ಬಸವಣ್ಣನ ಹತ್ರ ಹೋಗ್ತವೆ. ಯಾಕಂದ್ರೆ ಮೊದಲನೇ ತೇರು ವಿರೂಪಾಕ್ಷನ ತೇರು, ಪಂಪ ವಿರೂಪಾಕ್ಷರು ಆ ಉತ್ಸವ ಮೂರ್ತಿಯನ್ನ ಮೆರವಣಿಗೆ ಮಾಡ್ಕೊಂಡು ಹೋಗುವಂತದ್ದು. ನಂತರದಲ್ಲಿ ಎರಡನೇ ತೇರು ಏನಿದೆ ಅದು ಚಂದ್ರಮೌಳೇಶ್ವರ. ಈ ಚಂದ್ರಮೌಳೇಶ್ವರ ದೇವಸ್ಥಾನ ನಮ್ಗೆ ಋಷಿಮುಖ ಪರ್ವತದಲ್ಲಿರ್ತಕ್ಕಂಥ ಒಂದು ಪಾಳು ಬಿದ್ದಿರ್ತಕ್ಕಂಥ ದೇವಸ್ಥಾನವೇ ಅದರ ದ್ಯೋತಕವಾಗಿ ಈ ಒಂದು ತೇರನ್ನ ಎಳಿತಾ ಇದ್ದಾರೆ. ಬಹಳಷ್ಟು ಚಾರಿತ್ರಿಕ ಹಿನ್ನೆಲೆ ಈ ದೇವಸ್ಥಾನಕ್ಕೆ ಇರುವಂತದ್ದು. ಬನ್ನಿ, ಇನ್ನು ಹೆಚ್ಚಿನದಾಗಿ ಆ ತೇರನ್ನ ಹೇಗೆಲ್ಲ ಎಳಿತಾರೆ, ಅದನ್ನ ಎಳೆಯುವಂತವ್ರು ಹೇಗೆ ಅದಕ್ಕೆಲ್ಲ ಸನ್ನೆ ಗೋಲ್ಡ್ ಎಲ್ಲ ಹಾಕ್ತಾರೆ ಅಂತ ನೋಡೋಣ.
ಬರ್ರಿ, ಹೋಗ್ಬರ್ರಿ. ಸ್ನೇಹಿತರೆ, ಇವರು ಮನ್ಮಥ್ ಕೇರಿ ಅವರು ಈ ಒಂದು ಜಾತ್ರೆಯ ತೇರುಗಳಿಗೆ ಸನ್ನೆಯನ್ನು ಹಾಕುವಂತವ್ರು. ನೀವು ನೋಡ್ತಿರ್ಬೋದು, ಅದೆಲ್ಲ ಹೆಸರು ಬರ್ಸ್ಕೊಂಡಿದ್ದಾರೆ. ಏ, ಬಿದ್ದದ್ದು ಹೋಗಿಬಿಡು. ಗುಡಿ ತಿರ್ತಾರಪ್ಪ. ಸ್ನೇಹಿತರೆ, ಇದೊಂದು ಬಹಳ ವಿಷಯ ಅಂದ್ರೆ ಇವ್ರಿಗೆ ಬಾಳೆಹಣ್ಣು ತಾನಾಗೆ ಬಂದು ಕೈಯಾಗ ಸಿಕ್ಕೊಂಡಿದೆ. ಇವ್ರಿಗೆ ಮೊನ್ನೆ ತಾನೇ ಮದುವೆ ಆಗಿದ್ದಾರೆ. ಇವರಿಗೆ ವರ್ಷ ತುಂಬದಲ್ಲಿ ಒಂದು ಹೊಸ ಸುದ್ದಿಯನ್ನ ವಿರೂಪಾಕ್ಷ ಕೊಡ್ತಾನೆ.
Thank you.
ಒಳ್ಳೇದಾಗ್ಲಿ.
ಇವತ್ತು ಬಹಳ ದಿನಗಳ ನಂತರ ನಮ್ಮ ಪ್ರೀತಿ ಅರ್ನಾಯಕಣ್ಣನ ಜೊತೆ ಇವತ್ತು ನಾವು ನಮ್ಮ ಹಂಪಿ ಉತ್ಸವ ಹಂಪಿ ಜಾತ್ರೆ ಬಂದ್ವಿ ಸ್ನೇಹಿತರೆ. ಬಹಳಷ್ಟು ಖುಷಿ ಆಯ್ತು. ಇವತ್ತೇನೋ ವಿಶೇಷ ಅಂದ್ರೆ ಹಂಪಿ ಹುಣ್ಣಿಮೆ. ಹಂಪಿಯಲ್ಲಿ Hampi Huduga ಎಂಬ ಯೂಟ್ಯೂಬ್ ಚಾನಲ್ ನಾವೇ ಇಲ್ಲಿ ಬಂದಕ್ಕೆ ಬಹಳಷ್ಟು ಖುಷಿ ಆಗೈತಿ. ಬಹಳಷ್ಟು ಸಲ ಬಂದಿವಿ, ಬಹಳಷ್ಟು ನಮ್ ಟ್ರೆಕ್ಕಿಂಗ್ ಬಂದಾಗ ವಿಡಿಯೋ ಮಾಡಿವಿ. ಇವತ್ ನೋಡೋಣ ನಮ್ಮ ಹಂಪಿಯಲ್ಲಿ ಜಾತ್ರೆ ಹೇಗಿರುತ್ತೆ ಅಂತ. ನೋಡಿ ಎಷ್ಟು ಗಲಾಟೆ ಇದೆ, ಜನವೇ ಜನ, ಜನ ಸಾಗರ.
ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಹಂಪಿಯ ಜಾತ್ರಾ ವಿಶೇಷದ ವಿಡಿಯೋ. ನಿರಂತರವಾಗಿ ನಮ್ಮ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಯಾಕಂದ್ರೆ ಹೆಸರು ಹಂಪಿ ಹುಡುಗ ಅಂತ ಇಟ್ಕೊಂಡು ಹಂಪಿ ಮತ್ತು ನಮ್ಮ ಕಿಷ್ಕಿಂದ ಪರಿಸರದ ಸಾಕಷ್ಟು ಸ್ಥಳಗಳಿಗೆ ಹೋಗ್ಬಿಟ್ಟು ನಾವು ಆ ವಿಡಿಯೋಗಳನ್ನ ಮಾಡ್ತಾ ಇದೀವಿ. ತಪ್ಪದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ನಮಸ್ಕಾರ, ಜೈ ವಿರೂಪಾಕ್ಷ.